ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಗಾರ್ಡನ್ನಲ್ಲಿ ಯಾವ್ಯಾವ ಥರ ಹೂವು ಅರಳಿದೆ ಮತ್ತು ಗಾರ್ಡನ್ ನೋಡೋಕೆ ಯಾರು ಬಂದಿದ್ದಾರೆ ಅಂತ ನೋಡೋಣ ಬನ್ನಿ. ಇದು ಯೆಲ್ಲೋ ಕಲರು ಮತ್ತು ಮಧ್ಯದಲ್ಲಿ ರೆಡ್ ಇರೋದು ಎರಡು ಹೂವು ಅರಳಿದೆ ಇವತ್ತು. ಅಂದರೆ ತುಂಬ ದೊಡ್ಡ ದೊಡ್ಡದಾಗೆಲ್ಲ ಹೂವು ಅರಳುತ್ತೆ. ಅಂದರೆ ಇದನ್ನು ಕಟಿಂಗ್ ಕೊಡಿ ಅಂತ ತುಂಬ ಜನ ಕೇಳ್ತಿದ್ದಾರೆ. ಅಂದರೆ ಅದು ಕಟಿಂಗ್ ಕೊಡೋಕೆ ಆಗೋದಿಲ್ಲ, ಯಾಕೆಂದರೆ ಅದಿರೋದೇ ಚಿಕ್ಕ ಗಿಡ. ಹಾಗಾಗಿ ಅದರಲ್ಲೆಲ್ಲ ಕಟ್ ಮಾಡಿ ಕಟಿಂಗ್ ಎಲ್ಲ ತೆಗಿಯೋಕ್ಕಾಗೋದಿಲ್ಲ. ಏಕೆಂದರೆ ದೊಡ್ಡ ಗಿಡ ಇತ್ತು ಅಂದರೆ ಅದರಲ್ಲಿ ಕಟಿಂಗ್ ಎಲ್ಲ ತೆಗೆದು ಇಡ್ಬೋದು, ಹಾಗಾಗಿ ಅದರಲ್ಲಿ ಕಟಿಂಗ್ ತೆಗಿಯೋಕ್ಕಾಗೋದಿಲ್ಲ. ಇನ್ನು ಇದು ಸ್ಫಟಿಕ ಹೂವು, ಅಂದರೆ ಇದೇ ಒಂಥರ ಬೇರೆ ಎಲೆ ಚೇಂಜ್ ಇದೆ. ಹಾಗಾಗಿ ಇದು ನೋಡಿ ರೆಡ್ ಕಲರು ಸ್ಫಟಿಕ ಹೂವು ಇದು. ಅಂದರೆ ನನಗೆ ವೀವರ್ಸ್ ತಂದುಕೊಟ್ಟಿದ್ದು ಗಿಡ ಇದು. ಡೈಲಿ ದಾಸವಾಳವಂತೂ ಹೇಳೋಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಹೂವೆಲ್ಲ ಅರಳ್ತಾ ಇದೆ ನೋಡಿ. ಈ ಒಂದು ಗಿಡದಲ್ಲೇ ಇವತ್ತು ಅದು ಪಿಂಕು ಮೂರು ಹೂ ಬಿಟ್ಟಿದೆ, ಇನ್ನು ವೈಟಲ್ಲಿ ಎರಡು ಹೂ ಬಿಟ್ಟಿದೆ. ಅಂದರೆ ತುಂಬ ಚೆನ್ನಾಗಿ ದಾಸವಾಳ ಹೂವೆಲ್ಲ ಬರ್ತಾ ಇದೆ. ಇನ್ನು ಒಂದು ಗುಲಾಬಿ ಹೂವು ಸಹ ಅರಳಿತ್ತು. ಅಂದರೆ ಈ ಗಿಡನ ನಾನು ಇಪ್ಪತ್ತೈದು ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದು. ಗಿಡ ತೊಗೊಂಬಂದು ರೀಪಾಟ್ ಎಲ್ಲ ಮಾಡಾದಮೇಲೆ ಫಸ್ಟ್ ಟೈಮ್ ಒಂದು ಹೂ ಬಿಟ್ಟಿದೆ. ಇವರು ನಮ್ಮ ಚಿಕ್ಕಮ್ಮ, ಅಂದರೆ ನಮ್ಮ ಅಪ್ಪ ಇದ್ದಾರಲ್ಲ ಅವರ ತಮ್ಮನ ಹೆಂಡ್ತಿ. ಇವರು ಮಡಿಕೇರಿನಲ್ಲಿರೋದು. ಅವರು ಸ್ವೆಟ್ರ್ ಹಾಕೊಂಡಿರೋರು. ಅವರು ನಮ್ಮ ದೊಡ್ಡಮ್ಮನ ಮಗಳು, ಆ ದೊಡ್ಡಮ್ಮನ ಮಗಳು ಅವ್ರ ಮಗಳು. ಅಲ್ಲಿ ಶರ್ಟ್ ಹಾಕೊಂಡು ನಿಂತಿದ್ದಾನಲ್ಲ ಅವನು ನಮ್ಮ ತಮ್ಮ. ಇಲ್ಲಿ ಹಾಯ್ ಮಾಡಿದ್ಲು ನೋಡಿ, ಅವಳು ನಮ್ಮ ತಂಗಿ, ಅಂದರೆ ದೊಡ್ಡಪ್ಪನ ಮಗಳು. ಈ ಮಗುನ ಎತ್ಕೊಂಡಿದ್ದವಳು ನಮ್ಮ ದೊಡ್ಡಪ್ಪನ ಮಗಳು ಮಗಳು. ಅಲ್ಲಿ ಗಿಡಕ್ಕೆಲ್ಲ ನೀರು ಹಾಕ್ತಾ ಇದ್ದೆ. ಅಂದರೆ ಇವರು ಗಾರ್ಡನ್ ಎಲ್ಲ ನೋಡ್ತಾಯಿದ್ರು, ತುಂಬ ಚೆನ್ನಾಗಿ ಬೆಳೆಸಿದ್ಯಾಕ ಅಂತಲೂ ಹೇಳ್ತಿದ್ದ ನನ್ನ ತಮ್ಮ, ಅವಳ ತಂಗಿ ಎಲ್ಲರೂ ಹೇಳ್ತಾಯಿದ್ರು. ಅಂದರೆ ಎಲ್ಲರ ಕೈನಲ್ಲೂ ಈ ಥರ ಎಲ್ಲ ಗಿಡ ಬರೋದಿಲ್ಲ, ಅಂದರೆ ಒಬ್ಬೊಬ್ರ ಕೈನಲ್ಲಿ ಚೆನ್ನಾಗಿ ಗಿಡಗಳೆಲ್ಲ ಬರುತ್ತೆ ಅಂತ ಎಲ್ಲರೂ ಹೇಳ್ತಾಯಿದ್ರು. ನಾವು ಹಂಗೆ ಮಾತಾಡಿಕೊಂಡು ನೀರೆಲ್ಲ ಹಾಕ್ತಾಯಿದ್ದೆ ನಾನು. ಮತ್ತು ಕಸ ಎಲ್ಲ ಗುಡಿಸಿರ್ಲಿಲ್ಲ, ಯಾಕೆಂದರೆ ತುಂಬ ಟೈಮ್ ಆಗೋಗ್ಬಿಟ್ಟಿತ್ತು. ಇವರಿಗೆ ನಾನು ತಿಂಡಿ ಎಲ್ಲ ಮಾಡಿಕೊಟ್ಟು ಮತ್ತು ನಾನಲ್ಲಿ ಗಾರ್ಡನಿಗೆ ಹೋಗೋಷ್ಟರೊಳಗೆ ಲೇಟಾಗಿತ್ತು. ಹಾಗಾಗಿ ಕಸ ಏನು ಗುಡಿಸಿಲ್ಲ ಇವತ್ತು, ಬರೀ ನೀರು ಹಾಕ್ಬಿಟ್ಟು ಬಂದೆ. ಅಂದರೆ ನಾನು ಮಧ್ಯಾಹ್ನ ಹೋಗಿ ಕಸ ಗುಡಿಸಿದ್ರಾಗುತ್ತೆ ಅಂದ್ಬಿಟ್ಟು. ಅಂದರೆ ನೀರು ಎರಡು ದಿನದಿಂದ ಗಿಡಗಳಿಗೆ ನೀರು ಹಾಕಿರಲಿಲ್ಲ, ಹಾಗಾಗಿ ಫಸ್ಟು ನೀರು ಹಾಕ್ಬಿಡೋಣ, ಆಮೇಲೆ ಬೇಕಾದ್ರೆ ಕಸ ಗುಡಿಸ್ಕೊಳ್ಳೋಣ ಅಂದ್ಬಿಟ್ಟು ನಾನಲ್ಲಿ ನೀರು ಹಾಕ್ತಾಯಿದ್ದೆ. ಹಿಂಗೆ ಒಬ್ರಿಗೊಬ್ರು ಮಾತಾಡಿಕೊಂಡು, ಈ ಮಾಮೂಲಿ ಇರುತ್ತಲ್ಲ ಈ ಕಷ್ಟ ಸುಖ ಎಲ್ಲ ಮಾತಾಡಿಕೊಂಡು ನಾನು ನೀರು ಹಾಕ್ತಾಯಿದ್ದೆ, ಅವರು ಮಾತಾಡ್ತಾಯಿದ್ರು. ಇವರೇ ನನಗೆ ಐಡಿಯಾ ಕೊಟ್ಟಿದ್ದು, ಇಷ್ಟು ಹೂವೆಲ್ಲ ಒಣಗೋಗುತ್ತೆ, ಯಾಕೆ ಸುಮ್ಮನೆ ಹಿಂಗೆ ವೇಸ್ಟ್ ಮಾಡ್ತೀಯಾ, ತಗೊಂಡೋಗಿ ಮಾರ್ಕೆಟಿಗಾದರೂ ಹಾಕು ಅಂದ್ಬಿಟ್ಟು ಇವರೇ ನನಗೆ ಐಡಿಯಾ ಕೊಟ್ಟಿದ್ದು. ಇಲ್ಲಾಂದರೆ ನನ್ನ ತಲೆಗೆ ಅದು ಹೊಳ್ದೇ ಇರಲಿಲ್ಲ. ಅಂದರೆ ನೈಟ್ ಬಂದರು, ನೈಟ್ ಬಂದು ಇನ್ನು ಮಾರನೇ ಬೆಳಗ್ಗೆ ಹೊರಡ್ತೀವಿ ನಾವು ಅಂತ ಇದ್ದರು. ಹಾಗಾಗಿ ಅವಳು ಬ್ಯಾಗೆಲ್ಲ ನೇತಾಕೊಂಡು ನಿಂತಿದ್ದಾಳೆ ನೋಡಿ. ಅಷ್ಟು ಗಾರ್ಡನ್ ಎಲ್ಲ ನೋಡೋಣ ಅಂದ್ಬಿಟ್ಟು ಅವರು ಬೆಳಗ್ಗೆ ಗಾರ್ಡನ್ ನೋಡೋಕ್ಕೆ ಅಂತ ಬಂದರು. ಅಂದರೆ ನೈಟ್ ಬಂದಿದ್ರಲ್ಲ, ಇನ್ನು ಮಾರನೇ ಬೆಳಗ್ಗೆ ತಿಂಡಿ ಎಲ್ಲ ತಿಂದ್ಬಿಟ್ಟು ಆಮೇಲೆ ನಾವು ಗಾರ್ಡನಿಗೆ ಬಂದ್ವಿ. ಗಾರ್ಡನ್ ನೋಡೋಣ ಅಂದ್ಬಿಟ್ಟು ಬಂದರು. ಗಾರ್ಡನ್ ನೋಡಿಬಿಟ್ಟು ತುಂಬಾ ಖುಷಿಯೆಲ್ಲ ಪಡ್ತಾಯಿದ್ರು, ತುಂಬ ಚೆನ್ನಾಗಿ ಬೆಳೆಸಿದ್ಯಾ ಅಂತ ಅನ್ನೋ ಸಹ ಹೇಳ್ತಾಯಿದ್ರು. ಇರ್ರಿ ನಾಳೆ ಹೋಗುರಂತೆ ಅಂದ್ರೂ ಕೇಳಲಿಲ್ಲ ಅವರು. ಇಲ್ಲ ಸ್ವಲ್ಪ ಕೆಲಸ ಎಲ್ಲ ಇದೆ ಅಂದ್ಬಿಟ್ಟು ಇವಳು ನಮ್ಮ ತಂಗಿ ಅಂದರೆ ನಮ್ಮ ದೊಡ್ಡಪ್ಪನ ಮಗಳು, ಇಲ್ಲಕ್ಕ ಹೋಗಬೇಕು ಅಂದ್ಬಿಟ್ಟು ಹಂಗಾಗಿ ಗಾರ್ಡನ್ ನೋಡಿಬಿಟ್ಟು ಹೋಗ್ತೀನಿ ಅಂದ್ಬಿಟ್ಟು ಆ ಬ್ಯಾಗು ತಗೊಂಡೇ ಬಂದಿದ್ದಾಳೆ ನೋಡಿ ಗಾರ್ಡನ್ಗೆ.
ನಾನು ಮೊನ್ನೆ ಮಡಿಕೇರಿಗೆ ಹೋಗಿದ್ದೆ ಅಂತ ಒಂದು ವೀಡಿಯೋನೂ ಸಹ ಹಾಕಿದ್ದೀನಲ್ಲ ನೋಡಿ, ಇವರಪ್ಪನೇ ನಾವು ನೋಡೋಕೆ ಹೋಗಿದ್ದು. ಅಂದರೆ ಬ್ಯಾಗ್ನ ತಗೊಂಡಿದ್ದಾಳಲ್ಲ ನಮ್ಮ ತಂಗಿ, ಅವರು ಅವರಪ್ಪನೇ ನೋಡೋಕೆ ಹೋಗಿದ್ದು. ಸ್ವಲ್ಪ ಸೀರಿಯಸ್ಸು ಅಂತ ಅಂದಿದ್ರಲ್ಲ, ಹಂಗಾಗಿ ನೋಡೋಕೆ ಹೋಗಿದ್ವಿ. ನಮ್ಮಪ್ಪ ಮತ್ತು ಇವರಪ್ಪ ಎಲ್ಲ ಸ್ವಂತ ಅಣ್ಣ ತಮ್ಮಂದಿರು. ನಮ್ಮ ದೊಡ್ಡಪ್ಪನ ಮಗಳು ಕೇಳ್ತಾ ಇದ್ಲು, ಅಕ್ಕ ನೀನು ಇದಕ್ಕೆಲ್ಲ ಗೊಬ್ಬರ ಯಾವ ರೀತಿ ರೆಡಿ ಮಾಡ್ತೀಯಾ, ಹೆಂಗೆ ಬೆಳೆಸ್ತೀಯ ಗಿಡಗಳನ್ನ, ನಾನು ಬೆಳೆಸ್ಬೇಕು, ಹೆಂಗೆ ಗೊಬ್ಬರ ಎಲ್ಲ ಹಾಕೋದು ಹೇಳಕ್ಕ ಅಂತಲೂ ಕೇಳ್ತಾ ಇದ್ಲು. ನೋಡಿ, ನಾನಲ್ಲಿ ನೀರು ಹಾಕ್ತಾ ಇದ್ದೆ. ಗಿಡ ಬೆಳೆಸ್ತೀನಿ ಅನ್ನೋರಿಗೆ ನನ್ನ ಸಪೋರ್ಟ್ ಅಂತೂ ಯಾವಾಗಲೂ ಇದ್ದೇ ಇರುತ್ತೆ. ಇದು ವೇಸ್ಟೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಒಂದು ಟಬ್ಬಲ್ಲಿ ತುಂಬಿಡು, ಅದು ಕೊಳ್ತು ಗೊಬ್ಬರ ಆಗುತ್ತೆ, ಆಮೇಲೆ ಗಿಡಕ್ಕೆಲ್ಲ ಹಾಕ್ಬೋದು ಅಂತಲೂ ಹೇಳ್ತಾ ಇದ್ದೆ. ನನ್ನ ತಮ್ಮ ಅಂತೂ ತುಂಬಾ ಖುಷಿ ಪಡ್ತಿದ್ದ, ಅಕ್ಕ ತುಂಬ ಚೆನ್ನಾಗಿ ಬೆಳೆಸಿದೀಯಾ, ಅಂದರೆ ನಿನಗೆ ಗಿಡಗಳು ಬೆಳೆಸೋದ್ರೆಲ್ಲ ತುಂಬ ಟ್ಯಾಲೆಂಟ್ ಇದೆ, ಚೆನ್ನಾಗಿದೆ ಥರನೇ ಬೆಳೆಸು ಅಂತೆಲ್ಲ ಹೇಳ್ತಾ ಇದ್ದ. ಅಂದರೆ ಈ ಥರ ಸಪೋರ್ಟ್ ಮಾಡ್ತಾರಲ್ಲ, ನಮಗೆ ಖುಷಿ ಆಗುತ್ತೆ. ಜೊತೇಲಿ ರಕ್ತ ಹಚ್ಕೊಂಡು ಹುಟ್ಟಿದವರೇ ನಮಗೆ ಈ ಥರ ಎಲ್ಲ ಸಪೋರ್ಟ್ ಮಾಡಲ್ಲ, ಈ ಥರ ಎಲ್ಲ ಹೇಳೋದಿಲ್ಲ. ಅಂಥದ್ರಲ್ಲೂ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಹೇಳ್ತಾರಲ್ಲ, ತುಂಬಾ ಖುಷಿ ಆಗುತ್ತೆ. ಮನುಷ್ಯ ಹೊಟ್ಟೆ ಕಿಚ್ಚು ಮಾತ್ರ ಪಡಬಾರ್ದು, ಯಾರೇ ಬೆಳೀಲಿ ಸಪೋರ್ಟ್ ಮಾಡಬೇಕು. ನಮ್ಮ ಕೈಲಾದಷ್ಟನ್ನ ನಾವು ಸಪೋರ್ಟ್ ಮಾಡಬೇಕೇ ಹೊರತು ಹೊಟ್ಟೆ ಕಿಚ್ಚು ಪಡೋದ್ರಲ್ಲಿ ಏನೂ ಅರ್ಥ ಇರೋದಿಲ್ಲ ಅಲ್ವಾ. ಇದು ಗಿಡನ ನೆಟ್ಟು ನಾವು ಅದಕ್ಕೆ ಗೊಬ್ಬರ ನೀರು ಹಾಕಿ ಮತ್ತು ಅದು ಹೂ ಬಿಡೋ ಅಷ್ಟರೊಳಗೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಅಂತ ಒಂದು ಗಿಡ ನೆಟ್ಟು ಬೆಳೆಸೋರಿಗೆ ಮಾತ್ರ ಗೊತ್ತಿರುತ್ತೆ. ಹಾಗೆ ಮತ್ತು ಈಗ ಒಬ್ಬ ರೈತರು ಅಷ್ಟೇ, ಅದು ಪೈರು ಹಾಕಿ ಪೈರಿಟ್ಟು ಮತ್ತು ಅದ್ರ ಕಳೆ ತೆಗೆದು ಅದು ಭತ್ತ ಕುಯ್ಲಿಗೆ ಬರೋ ತನಕನೂ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದೇ ರೀತಿಯೇ ಗಾರ್ಡನ್ ಮಾಡೋರ್ಗು ಅಷ್ಟೇ, ಅವ್ರ ಕಷ್ಟ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕೆ ಈ ಮಾತು ಹೇಳಿದೆ ನಾನು ಅಂದರೆ, ಅಂದರೆ ನನ್ನ ಜೊತೇಲಿ ಹುಟ್ಟಿರೋರಿಗೆ ಬಂದು ಇದೆಲ್ಲ ನೋಡಿದ್ಮೇಲೆ ಅವ್ರಿಗೆ ತುಂಬಾ ಹೊಟ್ಟೆ ಕಿಚ್ಚು. ಅದರಲ್ಲೂ ನನ್ನ ಎರಡನೇ ತಂಗಿ ಬಿಟ್ಟು ಇನ್ನು ಮಿಕ್ಕಿದವ್ರಿಗೆ ಎಲ್ರಿಗೂ ಹೊಟ್ಟೆ ಕಿಚ್ಚೆ. ಯಾಕೆ ಅಂತಂದರೆ ಅದು ತುಂಬಾ ಏನೇನೋ ಅಂದರು ಬಿಡಿ, ಹೇಳೋದು ಬೇಡ, ಅಂಥವ್ರ ವಿಷಯ ಮಾತಾಡೋದೇ ಬೇಡ ಅನಿಸುತ್ತೆ. ಯಾಕೆ ಅಂದರೆ ಈ ಕೆಸ್ರು ಮೇಲೆ ಕಲ್ಲು ಹಾಕಿದ್ರೆ ನಮ್ಮ ಮುಖಕ್ಕೆ ತಾನೇ ಸಿಡಿಯೋದು, ಆ ರೀತಿ ಅಂತ ಅನ್ಕೊಬೇಕಷ್ಟೇ. ಇಷ್ಟೊಂದೆಲ್ಲ ಬೆಳೆದಿದ್ದಾಳೆ ಅಂತ ಹೊಟ್ಟೆ ಕಿಚ್ಚು ಮಾತ್ರ ಪಡಬಾರ್ದು. ಯಾಕೆಂದರೆ ಅವರು ಕಷ್ಟಪಟ್ಟಂಗೆ ನಾವು ಕಷ್ಟಪಟ್ಟು ಮೇಲೆ ಬರಬೇಕು ಅಂತ ಮಾತ್ರ ಯೋಚನೆ ಮಾಡಬೇಕಷ್ಟೆ. ನಮ್ಮ ತಂಗಿ ಹಂಗೆ ನಿಂತ್ಕೊಳ್ಳಿ ಫೋಟೋ ಹಿಡಿತೀನಿ ಅಂದ್ಲು, ಹಂಗಾಗಿ ಅಲ್ಲಿ ನಿಂತ್ಕೊಂಡ್ವಿ. ನಾನು ನೀರು ಹಾಕ್ತಾಯಿದ್ದೆ ಗಿಡಕ್ಕೆ, ಅವನು ನಮ್ಮ ತಮ್ಮ ಬಾರಕ್ಕ ಇಲ್ಲಿ ನಿಂತ್ಕೊ ಅಂದ್ಬಿಟ್ಟು ಅಲ್ಲಿ ಫೋಟೋ ಹಿಡಿಸ್ಕೊಂಡ್ವಿ. ಮತ್ತು ಇನ್ನು ನಮ್ಮಿಬ್ಬರು ಸಪ್ರೇಟಾಗಿ ಫೋಟೋ ಹಿಡಿ ಅಂದ, ಹಂಗಾಗಿ ಅವಳು ನಮ್ಮಿಬ್ಬರು ಫೋಟೋ ತೆಗೆದ್ಲು. ನೋಡಿ, ಇದು ನನಗೆ ವೀವರ್ಸ್ ತಂದು ಕೊಟ್ಟಿದ್ದು ಪಾಟ್ಗಳು. ಅಂದರೆ ಮೊನ್ನೆ ಮೈಸೂರಿಂದ ಒಬ್ಬರು ರಾಜಲಕ್ಷ್ಮಿ ಅಂತ ವ್ಯೂವರ್ಸ್ ಬಂದಿದ್ದರು ನೋಡಿ, ಅವರು ನನಗೆ ಪಾಟ್ಗಳನ್ನ ತಂದುಕೊಟ್ಟಿದ್ದು. ಯಾಕೆ ಈ ಪಾಟ್ ತಂದುಕೊಟ್ಟಿದ್ದಾರೆ ಅಂದರೆ, ಸೇವಂತಿಗೆ ಕಟ್ಟಿಂಗೆಲ್ಲ ನಾನು ಹೊರಗಡೆಯಿಂದ ತಗೊಂಡು ಬರ್ತೀನಿ ನೋಡಿ, ಆವಾಗ ನನಗೆ ಈ ಪಾಟ್ ಹೊಂಚೋದೇ ತುಂಬ ಕಷ್ಟ ಅನ್ನೋದ್ರ ಬಗ್ಗೆ ಒಂದು ವೀಡಿಯೋ ಹಾಕಿದ್ದೆ ನೋಡಿ. ನಾನು ಆ ವಿಡಿಯೋ ನೋಡಿ ಪಾಪ ಅವರು ಈ ನರ್ಸರಿಯಿಂದ ತಂದಿದ್ದ ಚಿಕ್ಕ ಚಿಕ್ಕ ಪಾಟ್ಗಳೆಲ್ಲ ತಂದಿದ್ದಾರೆ. ತುಂಬ thanks Rajalakshmi ಅವರೇ ನಿಮಗೆ.
ಪಾಠಗಳನ್ನ ತಂದುಕೊಟ್ಟಿದ್ದಾರೆ. ಒಂದು ಗಾದೆನೇ ಇದೆ ನೋಡಿ, ನಮ್ಮವರಿಗಿನ್ನ ಹನ್ನಿಗರೇ ವಾಸಿ ಅನ್ನೋ ರೀತಿ. ನಮ್ಮವರು ನಮಗೆ ತುಂಬಾ ಹೊಟ್ಟೆ ಕಿಚ್ಚು ಪಟ್ರು ಹೊರಗಡೆಯವ್ರು ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಯಾರೇನೇ ಹೊಟ್ಟೆ ಕಿಚ್ಚು ಪಡಲಿ ಮತ್ತು ನಮಗೆ ಕೇಡು ಬಯಸಲಿ, ಏನೇ ಮಾಡಿದ್ರು ದೇವರು ನನ್ನೊಬ್ಬ ಇದ್ದೇ ಇರ್ತಾನಲ್ವ. ನಮ್ಮಲ್ಲಿ ಒಳ್ಳೆತನ ಇತ್ತು ಅಂದರೆ ಭಗವಂತ ನಮ್ಮನ್ನು ಎಲ್ಲಾದರೂ ಕಾಪಾಡ್ತಾನೆ. ಇವತ್ತು ಇಷ್ಟೆಲ್ಲ ಹೂವು ಸಿಕ್ಕಿದೆ ನೋಡಿ. ದಾಸವಾಳ ಮತ್ತು ಮಲ್ಲಿಗೆ ಹೂವು ಮತ್ತು ಸ್ವಲ್ಪ ಮಳ್ಳೆ ಹೂವು, ಶಂಕು ಪುಷ್ಪ, ಸ್ವಲ್ಪ ರೋಸು, ಒಂದು ಸ್ವಲ್ಪ ಬೀನ್ಸು, ಅಂದರೆ ಬೀಜಕ್ಕೆಲ್ಲ ಬಿಟ್ಟಿದ್ದೆ ಬೀನ್ಸು, ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.